Hello guys, RCB vs CSK ಮೊದಲ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇಲ್ಲಿದೆ ಸಂಪೂರ್ಣ ಮಾಹಿತಿ ಅಂತ ಹೇಳ್ಬೋದು. ವೀಕ್ಷಕರೇ, RCB vs CSK ಪಂದ್ಯ ಯಾವಾಗ ಸ್ಟಾರ್ಟ್ ಆಗುತ್ತೆ, ಇನ್ನು ಕಂಪ್ಲೀಟ್ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB vs CSK ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಬಾರಿಯ IPL 2024ರಲ್ಲಿ ಮೊದಲ ಪಂದ್ಯ RCB vs CSK ಅಂತ ಹೇಳ್ಬೋದು. ಅಂದರೆ ಇವಾಗ ಓಪನಿಂಗ್ ಸೆರೆಮನಿ ಕೂಡ ಇಲ್ಲಿ ಇರುತ್ತೆ. ಹೀಗಾಗಿ RCB vs CSK ಪಂದ್ಯ ಯಾವಾಗ ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಫ್ರೈಡೇ ಮಾರ್ಚ್ 22ಗೆ ಈ ಒಂದು ಪಂದ್ಯ ಆರಂಭ ಆಗ್ತಿದೆ. ಇನ್ನು 8 ಗಂಟೆಗೆ ಈ ಒಂದು ಪಂದ್ಯ ನೀವು ನೋಡ್ಬೋದು. ಇನ್ನು MA Chidambaram ಸ್ಟೇಡಿಯಂನಲ್ಲಿ ಈ ಒಂದು ಪಂದ್ಯ ಸ್ಟಾರ್ಟ್ ಆಗ್ತಿದೆ. ಇನ್ನು ಚೆನ್ನೈನಲ್ಲಿ ಈ ಒಂದು ಪಂದ್ಯ ಇರೋದ್ರಿಂದ RCBಗೆ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಹೀಗಾಗಿ ಚೆನ್ನೈ ಹೋಮ್ ಗ್ರೌಂಡ್ನಲ್ಲಿ ಈ ಒಂದು ಪಂದ್ಯ ಇರಲಿದೆ. ವೀಕ್ಷಕರೇ, ಇದು ಏನಪ್ಪ ಅಂದರೆ RCB vs CSK ಪಂದ್ಯ ಇಲ್ಲಿ ನಡೆಯುತ್ತೆ. ಇದರ ಒಂದು ಕಂಪ್ಲೀಟ್ ಡೀಟೇಲ್ಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.